ಸುಗಂಧ ಪಂಚಾಯಿತಿ ವಿಶೇಷ ವೀಕ್ಷಿಸಿ ಪ್ರತಿದಿನ ನಿಮ್ಮ ನೆಚ್ಚಿನ ಸುಗಂಧ ಟಿವಿಯಲ್ಲಿ.
ಕೋವಿಡ್ ಸಂದರ್ಭ ಏನ್ ಬಂತು ನೋಡಿ ಸರ್, ಅವಾಗ ಜನ ಎಲ್ಲ ಹಿಂತಿರುಗಿದ್ರು. ಎಲ್ಲ ಅವ್ರವ್ರ ಊರುಗಳಿಗೆ ಬಂದ ನಂತರ ನಾವಿಲ್ಲಿ ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಬಹಳಷ್ಟು ಕೆಲಸ ಕೊಟ್ಟೆವು ಸರ್. ಅವಾಗ ಅವರೆಲ್ಲ ಇಲ್ಲೇ ಕೆಲಸ ಮಾಡಿದ ನಂತರ ಈಗ ಅವ್ರವರೇ ಇಲ್ಲಿ ನಮ್ಮಲ್ಲಿ ಏನಂತಾರ ನಗರಕ್ಕೆ ಹತ್ತಿರ ಇದ್ರ ಕಾರಣ ಇಲ್ಲೇ ಕೆಲಸ ಮಾಡಿ ನಮ್ಮ ಬೇಸಿಗೆ ಸಮಯದಲ್ಲೆಲ್ಲ ನಮ್ಮ ಹತ್ರನೇ ಕೆಲಸ ಮಾಡ್ತಾರೆ ಸರ್. ಬಹಳಷ್ಟು ಕಡಿಮೆ ಆಗಿದೆ ಸರ್.
ಸರ್.
ನಮ್ಗಿದು ನಮ್ಮ ಇಲ್ಲಿ ಅಷ್ಟೂರು ವ್ಯಾಪ್ತಿಯಲ್ಲಿ ನಮ್ಮ ಊರು ನಮ್ಮ ಕೇಂದ್ರದಲ್ಲಿ ಏನು ಬಹಮನಿ ಸುಲ್ತಾನ್ರ ಏನ್ ಗೋರಿಗಳವಲ್ಲ ಸರ್, ಅಲ್ಲಿ ನಾವು ಪ್ರತಿ ವರ್ಷ ಸ್ವಚ್ಛತೆ ಕಾರ್ಯ ಯಾವಾಗ್ಲೂ ಮಾಡ್ತಾ ಇರ್ತೀವಿ ಸರ್. ಮತ್ತ ಅಲ್ಲಿ ಒಂದು ನಮ್ದು ನರೇಗಾ ಯೋಜನೆಯಲ್ಲಿ ಕಲ್ಯಾಣಿ ಅಂತ ಮಾಡಿದೇವೆ ಸರ್ ನಮ್ಮ ಪಂಚಾಯತಿ ಹಿಂದೆನೆ. ಅದು ಒಂದು ಬಹಳಷ್ಟು ಒಂದು ಸುಸಜ್ಜಿತವಾಗಿ ಮಾಡಿದೇವೆ ಸರ್.
ಬೀದರ್ ಅಷ್ಟೂರು ಎಂದರೆ ಎಲ್ಲರಿಗೂ ಗೊತ್ತಿರಬಹುದು. ಬೀದರ್ ಜಿಲ್ಲೆಯ ನಗರಕ್ಕೂ ಹತ್ತಿರವಾದ ಗ್ರಾಮ. ಈ ಗ್ರಾಮಕ್ಕೆ ಇತಿಹಾಸ ಪ್ರಸಿದ್ಧ ಪ್ರವಾಸಿ ತಾಣ ಹೌದು. ಅಷ್ಟೂರಿನ ಅಧ್ಯಕ್ಷರಾಗಿ ನೇರ ಸಂದರ್ಶನದಲ್ಲಿ ಹೇಳಿದ್ದು ಬಹುಮನಿ ಸುಲ್ತಾನರ ಬಗ್ಗೆ ಹೆಚ್ಚು. ಎಲ್ಲರೂ ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಿಶೇಷ ಬಗ್ಗೆ ಮಾತನಾಡಿದ್ದರೆ, ಇಲ್ಲಿ ಈ ಅಷ್ಟೂರು ಬಗ್ಗೆ ಐತಿಹಾಸಿಕ ಪುಟದಲ್ಲಿ ಹೆಸರುವಾಸಿ ಹೌದು, ಇಷ್ಟೊಂದು ಪ್ರಸಿದ್ಧವಾಗಿದೆ ಎಂದುಕೊಳ್ಳುವಿರಾ? ಅದೇ ಬಹುಮನಿ ಸುಲ್ತಾನರ ಸಮಾಧಿಗಳ ಕುರಿತು ತಾವು ನೋಡಲೇಬೇಕು. ಅಷ್ಟೂರಿನಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರು ಸೇರಿ ಆಚರಿಸುವ ಜಾತ್ರೆಗೆ ಪ್ರಸಿದ್ಧವಾಗಿದೆ. ಇದು ಧಾರ್ಮಿಕ ಸಾಮರಸ್ಯಕ್ಕೆ ಸಾಕ್ಷಿಯಾಗಿದೆ. ಬಹುಮನಿ ಆಡಳಿತ. ಬೀದರ್ 1424ರಲ್ಲಿ ಗುಲ್ಬರ್ಗಾದಿಂದ ಬಹುಮನಿ ಸುಲ್ತಾನರ ರಾಜಧಾನಿಯಾಗಿ ಮಾರ್ಪಟ್ಟಿತು. ಅಷ್ಟೂರು ಗ್ರಾಮದಲ್ಲಿ ಬಹುಮನಿ ಸುಲ್ತಾನರ ಅಹಮದ್ ಶಾ ಅಲ್ಲಾವುದ್ದೀನ್, ಹುಮಾಯೂನೂರು ಶಾ ಮತ್ತು ಇತರರ ಗೋರಿಗಳಿವೆ. ವಾಸ್ತುಶಿಲ್ಪವನ್ನ ನೋಡೋದಾದ್ರೆ ಅಷ್ಟೂರಿನ ಗೋರಿಗಳು ಡೆಕ್ಕನಿ ಮತ್ತು ಪರ್ಷಿಯನ್ ವಾಸ್ತುಶಿಲ್ಪದ ಅದ್ಭುತ ಸಂಯೋಜನೆಯನ್ನ ಪ್ರದರ್ಶಿಸುತ್ತವೆ. ಅಹಮದ್ ಶಾ ಅವರ ಸಮಾಧಿಯು ಚಿನ್ನದ ಲೇಪಿತ ಮತ್ತು ಬಣ್ಣದ ವರ್ಣಚಿತ್ರಗಳಿಂದ ಅಲಂಕರಿಸಲ್ಪಟ್ಟಿದೆ. ರಾಜ್ಯಗಳ ಅಧಿಕಾರ ಬದಲಾವಣೆ. ಬಹುಮನಿ ನಂತರ ಈ ಪ್ರದೇಶವು ಬರಿದ್ ಶಾಹಿಗಳು, ಆದಿಲ್ ಶಾಹಿಗಳು, ಮೊಘಲರು ಮತ್ತು ನಿಜಾಂಗಳ ಆಳ್ವಿಕೆಗೆ ಒಳಪಟ್ಟಿತ್ತು. 1619ರಲ್ಲಿ ಬಿಜಾಪುರದ ಆದಿಲ್ ಶಾಗಳು ಇದನ್ನು ವಶಪಡಿಸಿಕೊಂಡರು.
ಮತ್ತು 1656ರಲ್ಲಿ ಔರಂಗಜೇಬನು ಮೊಘಲ್ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡಿದ್ದನು.
ಮೊದಲನೇದಾಗಿ ನಮಸ್ಕಾರ ಎಲ್ರಿಗೂ. ನಾನು ಅಷ್ಟೂರು ಗ್ರಾಮ ಪಂಚಾಯತಿಯಲ್ಲಿ ಕಳೆದ 2 ವರ್ಷದಿಂದ PDO ಆಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಅಷ್ಟೂರು ಗ್ರಾಮ ಪಂಚಾಯತಿಯಲ್ಲಿ ಮೊದಲನೇದಾಗಿ ಮೂಲಭೂತ ಸೌಕರ್ಯಗಳು ಜನರಿಗೆ ಈಸಿಲಿ ಆಗಿ ಲಭ್ಯ ಆಗ್ಬೇಕಾಗಿತ್ತು ಅಂದ್ರೆ ನಮ್ಮಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರ ಮೇಲೆ ಸದಸ್ಯರು, ನಮ್ಮ ಸಿಬ್ಬಂದಿಗಳು ಸಹಕಾರದ ಮನೋಭಾವನೆಯಿಂದ ಎಲ್ಲರೂ ಸೇರಿ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅಂತ ಹೇಳಿ ನಾವೇನು ಅನ್ಕೊಂಡಿರ್ತೀವಲ್ಲ, ಅದನ್ನ ಇಮಿಡಿಯೇಟ್ ಆಗಿ ನಾವು ಸ್ಪಂದಿಸಬೇಕು ಅಂತ ಹೇಳಿ ಎಲ್ಲರೂ ಏನಂದ್ರೆ ಅವರಿಗೆ, ನಮ್ಮ ಸಿಬ್ಬಂದಿಗಳಿಗೆ ಬೇಸಿಕಲಿ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ತೀವಿ. ಆಮೇಲೆ ಮಂತ್ಲಿ ಒನ್ಸ್ ಸಿಬ್ಬಂದಿಗಳ ಸಭೆ ತಗೋತೀವಿ, ಅದರಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಡ್ತೀವಿ ಯಾವ ರೀತಿಯಾಗಿ ಕುಡಿಯೋ ನೀರಿನ ಸ್ಥಾವರಗಳನ್ನ ಕ್ಲೀನ್ ಮಾಡಬೇಕು, ಬ್ಲೀಚಿಂಗ್ ಪೌಡರ್ ಸಿಂಪಡಣೆ ಆಗಿರ್ಬೋದು, ಚರಂಡಿಗಳು ಕ್ಲೀನ್ ಮಾಡೋದಕ್ಕೆ ನಾವು ಇಬ್ರು ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೊಂಡಿದೀವಿ. ಯಾವಾಗ್ಲೂ ರುಟೀನ್ ಆಗಿ ಅವರು ನಾಳೆ ಚರಂಡಿಗಳನ್ನ ಕ್ಲೀನ್ ಮಾಡ್ತಾ ಇರ್ತಾರೆ. ಆಮೇಲೆ ಸಾರ್ವಜನಿಕರು ನೋಡ್ರಿ, ಹೇಳ್ಬೇಕಾಗಿತ್ತು ಅಂದ್ರೆ ಒಂದ್ಸರಿ ಹೇಳಿದ್ರೆ ಕೇಳಲ್ಲ ಜನ. ಅವ್ರಿಗೆ ಏನಂದ್ರೆ ಪದೇ ಪದೇ ಹೇಳ್ಬೇಕು. ಯಾವ ರೀತಿಯಾಗಿ ಈಗ ನಮ್ಗ ಖಜಾನೆ ಭರ್ತಿ ಆಗ್ಬೇಕಾಗಿತ್ತು ಅಂದ್ರೆ, ಅಭಿವೃದ್ಧಿ ಕೆಲಸಗಳಾಗ್ಬೇಕಾಗಿತ್ತು ಅಂದ್ರೆ ತೆರಿಗೆ ವಸೂಲಾತಿ ಆಗ್ಬೇಕು. 100% ತೆರಿಗೆ ವಸೂಲಾತಿ ಮಾಡ್ಬೇಕು ಅಂತ ತಿಳ್ಕೊಂಡು ನಾವು ಸಾರ್ವಜನಿಕರಿಗೆ ಯಾರ್ಯಾರು ಡಿಫಾಲ್ಟರ್ಸ್ ಇದಾರೋ ಅವ್ರನ್ನ ಲಿಸ್ಟ್ ಮಾಡ್ಕೊಂಡು ಅವರಿಗೆ ನೋಟಿಸ್ ಕೊಟ್ಟು ಅವರಿಗೆ ತಿಳುವಳಿಕೆ ಹೇಳ್ತಾ ಇದೀವಿ. ಯಾರು ಕಟ್ತಾ ಇಲ್ಲ ಅವ್ರಿಗೆ ನೋಟಿಸ್ ಅನ್ನು ಮುಟ್ಟಿಸ್ತಾ ಇದೀವಿ. ಯಾರು ಬಂದು ಅವ್ರು 100% ತೆರಿಗೆಯನ್ನ ಕಟ್ತಾ ಇದಾರೋ ಅವ್ರಿಗೆ ಸನ್ಮಾನ ಕೂಡ ಮಾಡ್ತಾ ಇದೀವಿ. ಯಾರು ತೆರಿಗೆ ವಸೂಲಾತಿಯಲ್ಲಿ ಮುಂಚೂಣಿಯಲ್ಲಿದ್ದಾರೋ ತೆರಿಗೆ ಪಾವತಿಯಲ್ಲಿ ಅವ್ರಿಗೆ ನಾವು ಗೌರವಿಸಿದಾಗ ಬೇರೆಯವರಿಗೆ ಮೋಟಿವೇಟ್ ಆಗ್ತದೆ, ನಾವು ಕೂಡ ನಮ್ಮ ತೆರಿಗೆಯನ್ನ ಪಾವತಿ ಮಾಡ್ಬೇಕು ಅಂತ ಹೇಳಿ. ನಾವು ಇನ್ನೂ ಮುಂದೆ ಹೋಗಿ ಅವ್ರಿಗೆ ಏನಾದ್ರು ಕನ್ಸೆಷನ್ ಕೊಡ್ಬೇಕು, ಅವ್ರ ತೆರಿಗೆ ಪಾವತಿ ಒನ್ ಟೈಮ್ ಸೆಟಲ್ಮೆಂಟ್ ಏನ್ ಮಾಡ್ತಾರೆ ಅವ್ರಿಗೆ ನಾವು ವಿನಾಯಿತಿ ಕೊಡ್ಬೇಕು ಒಂದ್ ಸ್ವಲ್ಪ ಅಂತ ಹೇಳ್ಕೊಂಡು ಈ ತರನು ನಾವು ವಿಚಾರ ಮಾಡಿದೀವಿ. ಇವಾಗ ನಾವು ಗ್ರಾಮೀಣ ಭಾಗದಲ್ಲಿ ಮಹಿಳೆಯರು ಮುಂದ್ ಬರ್ಬೇಕು ಅಂತ ತಿಳ್ಕೊಂಡು NRLM scheme ನಲ್ಲಿ ಅವರಿಗೆ ಈ ಹೊಲಿಗೆ ಯಂತ್ರಗಳನ್ನ ಕೊಡುವಂಥದ್ದು ಅಥವಾ ಅವ್ರಿಗೆ ತರಬೇತಿ ಕೊಡುವಂತ ಒಂದು ಕ್ರಮವನ್ನ ತಗೊಂಡಿದೀವಿ. ಈಗಾಗಲೇ ಬಹಳಷ್ಟು ಜನ ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಈ ಹೊಲಿಗೆ ತರಬೇತಿ ಕೊಟ್ಟು ಅವ್ರಿಗೆ ಹೊಲಿಗೆ ಯಂತ್ರಗಳನ್ನ ವಿತರಣೆ ಮಾಡುವಂತ ಕೆಲಸ ಕೂಡ ಜಿಲ್ಲಾ ಪಂಚಾಯಿತಿ ಅವರ ಮೂಲಕ ಮಾಡ್ತಾ ಇದ್ದೀವಿ. ಆಮೇಲೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಏನ್ ಕೂಲಿ ಕಾರ್ಮಿಕರಿದ್ದಾರೆ, ಅವರು 100 ದಿನ ಯಾರು ಕೆಲಸ ಮಾಡಿರ್ತಾರಲ್ಲ ಅವರಿಗೆ ಕೂಡ ತರಬೇತಿಯನ್ನ ಕೊಟ್ಟು ಅವರು ಸ್ವಾವಲಂಬಿಗಳಾಗೋದಕ್ಕೆ, ಅವರು ಸ್ವಯಂ ಉದ್ಯೋಗ ಸ್ಟಾರ್ಟ್ ಮಾಡೋದಕ್ಕೂ ಕೂಡ ಯೋಜನೆಗಳನ್ನ ರೂಪಿಸ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಜಿಲ್ಲಾ ಪಂಚಾಯತಿಯ CEO ಸಾಹೇಬರು, ಆಮೇಲೆ ನಮ್ಮ ಅಧ್ಯಕ್ಷರು, ಜನಪ್ರತಿನಿಧಿಗಳೆಲ್ಲರೂ ಕೂಡ ಸಹಕಾರ ಮಾಡ್ತಾ ಇದ್ದಾರೆ. ಆಮೇಲೆ ಸರ್ಕಾರದ ಯೋಜನೆಗಳನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡ್ಬೇಕಾಗಿತ್ತು ಅಂದ್ರೆ ಜನರಿಗೆ ಅವೇರ್ನೆಸ್ ಬರ್ಬೇಕು ಮೊದಲು. ಆ ಒಂದು ನಿಟ್ಟಿನಲ್ಲಿ ನಾವು ಅವರಿಗೆ ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಅವರಿಗೊಂದು ಅವೇರ್ನೆಸ್ ಕೊಡುವಂತ ಕೆಲಸಗಳನ್ನು ಮಾಡ್ತಾ ಇದ್ದೀವಿ.
ಈಗ ಹೇಳ್ಬೇಕಾಗಿತ್ತು ಅಂದ್ರೆ ನಾವು ನಮ್ಮ ವಾಯ್ಸ್ ರೆಕಾರ್ಡಿಂಗ್ ಆಡಿಯೋ ಮಾಡ್ಕೊಂಡು ಅವ್ರಿಗೆ ಏನಂತಂದ್ರೆ ಜನಗಳಿಗೆ, ಜನಸಾಮಾನ್ಯರಿಗೆ ಆಟೋ ಮೂಲಕ ಆಟೋದಲ್ಲಿ ಇಟ್ಕೊಂಡು ನಾವೇನಾದ್ರು ಪ್ರಚಾರ ಮಾಡುವಂಥದ್ದಾಗಿರ್ಬೋದು, ಗ್ರಾಮ ಸಭೆಗಳ ಮೂಲಕ, ವಾರ್ಡ್ ಸಭೆಗಳ ಮೂಲಕ, ಈ ತರ ಎಲ್ಲ ನಾವು ಅವರಿಗೆ ಜನರಿಗೆ ಸರ್ಕಾರದ ಯೋಜನೆಗಳ ಬಗ್ಗೆ ನಾವು ಗ್ರಾಮ ಪಂಚಾಯತಿಯನ್ನು ಅನುಷ್ಠಾನ ಮಾಡ್ತೀವಿ, ಅದ್ರ ಬಗ್ಗೆ ಅವರಿಗೆ ಆದಷ್ಟು ತಿಳುವಳಿಕೆ ಕೊಡುವಂತ ಕೆಲಸಗಳನ್ನ ಮಾಡ್ತಾ ಇದೀವಿ. ಮಹಿಳಾ ಸಭೆಗಳನ್ನು ಮಾಡ್ತಾ ಇದೀವಿ. ಮಹಿಳೆಯರಿಗೂ ಅವೇರ್ನೆಸ್ ಬರ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಹಿಳೆಯರು ಮುಂದೆ ಬರ್ಬೇಕು ಆಕ್ಚುಲಿ ಅಂತ ಹೇಳಿ ನಮ್ಮ ಒಂದು ಉದ್ದೇಶ. ಹಾಗಾಗಿ ಎಲ್ರಿಗೂ ಫೋಕಸ್ ಮಾಡ್ಕೊಂಡು ನಾವು ಸರ್ಕಾರದ ಯೋಜನೆಗಳನ್ನ ಕಟ್ಟಕಡೆಯ ವ್ಯಕ್ತಿಗೆ ಮೊಟ್ಟ ಮೊದಲನೇ ಆದ್ಯತೆ ಸಿಗ್ಬೇಕು ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ಎಲ್ರಿಗೂ ನಮ್ಮ ಸಿಬ್ಬಂದಿಯವ್ರ ಜೊತೆಗೂಡಿ, ಎಲ್ಲ ಜನಪ್ರತಿನಿಧಿಗಳ ಜೊತೆಗೂಡಿ ನಾವು ಕೆಲಸಗಳನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ.
ಓಕೆ, ಈಗ ನಿಮ್ಮ ಒಂದು ಪಂಚಾಯತಿ ಕಡೆಯಿಂದ ಅಂದ್ರೆ ತಾವು ಪಿಡಿಒರಾಗಿ ಯುವ ಜನತೆಗೆ ಹಾಗೂ ವೀಕ್ಷಕರಿಗೆ ನಿಮ್ಮ ಕೊನೆ ಸಂದೇಶ ಏನ್ ಕೊಡಕ್ ಇಷ್ಟಪಡ್ತೀರಾ ಪಂಚಾಯತಿ ಕಡೆಯಿಂದ?
ಗ್ರಾಮ ಪಂಚಾಯಿತಿ ಅಂದ್ರೆ ಎಲ್ರಿಗೂ ಒಂದು ಪಾಸಿಟಿವ್ ಆಗಿ ಒಂದು ಅವರಿಗೆ ಮನವರಿಕೆ ಆಗ್ಬೇಕು. ಯಾಕಂದ್ರೆ ಗ್ರಾಮ ಪಂಚಾಯತಿ ಅಂದ್ರೆ ಎಲ್ಲ ಜನಸಾಮಾನ್ಯರು ಅಥವಾ ಬೇರೆ ಏನ್ ತಿಳ್ಕೊಂಡಿದಾರೆ ಹೋಗಿ ಜಗಳ ಆಡೋದಷ್ಟೇ ಅಂತ ತಿಳ್ಕೊಳೋ ಈ ಒಂದು ಮನೋಭಾವನೆ ಇತ್ತು. ಇವಾಗ ಒಂದ್ ಸ್ವಲ್ಪ ಬದಲಾವಣೆ ಆಗ್ತಾ ಇದೆ. ನಾವು ಅಧಿಕಾರಿಗಳಾಗಿ ಗ್ರಾಮ ಪಂಚಾಯತಿಯಲ್ಲಿ ಟೈಮ್ ಕೊಟ್ಟು ಬದಲಾವಣೆಗಳು, ಸುಧಾರಣೆಗಳು ತರುವಂತ ಒಂದು ಪ್ರಯತ್ನಗಳು ಮಾಡಿದಾಗ ಖಂಡಿತವಾಗಿಯೂ ಜನಸಾಮಾನ್ಯರು, ಯುವಕರು ಗ್ರಾಮ ಪಂಚಾಯತಿಯ ಬಗ್ಗೆ ಒಂದು ಧನಾತ್ಮಕ ಚಿಂತನೆಯನ್ನು ಇಟ್ಕೊಂಡು ಸಾಧ್ಯ ಆದಷ್ಟು ಸರ್ಕಾರದ ಯೋಜನೆಗಳನ್ನ ಸದುಪಯೋಗ ಪಡ್ಕೊಳ್ಳೋದಕ್ಕೆ ಅವರು ಕೂಡ ಶ್ರಮ ವಹಿಸಬಹುದು, ಆಮೇಲೆ ತಿಳುವಳಿಕೆ ಕೂಡ ಪಡ್ಕೋಬಹುದು ಅಂತ ಹೇಳ್ತೀವಿ.
Thanks. ಏನಾದ್ರು ಟಾಪಿಕ್
ಹೇಳೋದೇನಂತಂದ್ರೆ ಅವರು ಸಮಯಕ್ಕೆ ಸರಿಯಾಗಿ ತೆರಿಗೆ ಪಾವತಿ ಮಾಡ್ಬೇಕು. ಯಾವುದೇ ಇಲ್ಲಿಗಲ್ ಆಗಿ ನಳಗಳ ಅನಧಿಕೃತವಾಗಿ ನಳಗಳು ತಗೊಂಡಿದ್ದಾರೆ, ಅವುಗಳಿಗೆಲ್ಲ ಏನಂದ್ರೆ ಅಧಿಕೃತವಾಗಿ ಮಾಡ್ಕೊಂಡು ಅವರು ಆ ತೆರಿಗೆ ಪಾವತಿ ಮಾಡ್ಬೇಕು. ಆಮೇಲೆ ನಾವು ಈ ಸ್ವತ್ತು ಮೂಲಕ ಖಾತೆಗಳನ್ನ ಇಶ್ಯೂ ಮಾಡ್ತಾ ಇದೀವಲ್ಲ, ಬಹಳ ಜನ ಖಾತೆಗಳು ತಗೊಂಡಿಲ್ಲ.
ನಮ್ಮ ಇಲ್ಲಿ ಅಷ್ಟೂರು ವ್ಯಾಪ್ತಿಯಲ್ಲಿ ನಮ್ಮ ಊರು ನಮ್ಮ ಕೇಂದ್ರದಲ್ಲಿ ಏನು ಬಹಮನಿ ಸುಲ್ತಾನ್ರ ಏನು ಗೋರಿಗಳವಲ್ಲ ಸರ್, ಅಲ್ಲಿ ನಾವು ಪ್ರತಿ ವರ್ಷ ಸ್ವಚ್ಛತೆ ಕಾರ್ಯ ಯಾವಾಗ್ಲೂ ಮಾಡ್ತಾ ಇರ್ತೀವಿ ಸರ್. ಮತ್ತ ಅಲ್ಲಿ ಒಂದು ನಮ್ದು ನರೇಗಾ ಯೋಜನೆಯಲ್ಲಿ ಕಲ್ಯಾಣಿ ಅಂತ ಮಾಡಿದೇವೆ ಸರ್ ನಮ್ಮ ಪಂಚಾಯತಿ ಹಿಂದೆನೆ. ಅದು ಒಂದು ಬಹಳಷ್ಟು ಒಂದು ಸುಸಜ್ಜಿತ.